ನಮಸ್ತೆ ಎಲ್ರಿಗೂ. Hi my dear students. See, last ಕ್ಲಾಸಲ್ಲಿ ನಾವು how the acids react with litmus paper and the indicator of uh, turmeric and uh, China rose, ಇದಿಷ್ಟು ಡಿಸ್ಕಸ್ ಮಾಡಿದ್ವಿ. See next four point three ನೋಡಿ, neutralisation. What is the meaning of neutralisation? Neutralisation ಅಂದರೆ ತಟಸ್ಥೀಕರಣ ಅಂತೇಳಿ. ಅಂದರೆ ತಟಸ್ಥವಾಗೋದು ಅಂದರೆ ಇಲ್ಲಿ ಅಂದರೆ ಆ್ಯಸಿಡ್ಡು ಅಲ್ಲ, ಅದು ಬೇಸು ಅಲ್ಲ, ಆ್ಯಸಿಡ್ಡು ಅಲ್ಲದೆ ಬೇಸು ಅಲ್ಲದೆ ಆಮ್ಲೀಯವೂ ಪ್ರತ್ಯಾಮ್ಲೀಯವೂ ಅಲ್ಲದೆ ತಟಸ್ಥವಾಗಿದ್ದರೆ ಅದನ್ನು ನ್ಯೂಟ್ರಲ್ ಅಂತ ಹೇಳಿ ಕರಿತೀವಿ. ಇಲ್ಲಿ ನ್ಯೂಟ್ರಲೈಸೇಷನ್ ತಟಸ್ಥೀಕರಣ ಅಂತ ಹೇಳಿ ತಿಳ್ಕೊಳ್ಳಿ. We have learned that acids turn blue litmus red and base turns red litmus to blue. ನಾವೀಗ ಆಲ್ರೆಡಿ ಕಲ್ತಿದ್ದೀವಿ, ಓದಿದ್ದೀವಿ. ಏನು ಆಸಿಡ್ ಆಮ್ಲ ಆದರೆ ಬ್ಲೂ ಲಿಟ್ಮಸ್ ಪೇಪರ್ನ, ನೀಲಿ ಲಿಟ್ಮಸ್ ಪೇಪರ್ನ ರೆಡ್ ಲಿಟ್ಮಸ್ ಆಗಿ ಕೆಂಪು ಬಣ್ಣಕ್ಕೆ ತಿರುಗಿಸುತ್ತೆ. ಅದೇ ರೀತಿ ಬೇಸ್ ಆದರೆ, ಪ್ರತ್ಯಾಮ್ಲೀಯ ಆದರೆ ರೆಡ್ ಲಿಟ್ಮಸ್ ಪೇಪರ್ನ ಬ್ಲೂ ಕಲರ್ಗೆ, ನೀಲಿ ಬಣ್ಣಕ್ಕೆ ತಿರುಗುತ್ತೆ ಅಂತೇಳಿ. Let us see what happens when an acid is mixed with a base. ಹಾಗಾದರೆ ಆಸಿಡ್ನ ಬೇಸ್ ಜೊತೆ ಮಿಕ್ಸ್ ಮಾಡಿದ್ರೆ, ಅವೆರಡನ್ನು ಬೆರೆಸಿದ್ರೆ, ಸೇರಿಸಿದ್ರೆ, ಆಸಿಡ್ ಮತ್ತು ಬೇಸ್ ಎರಡನ್ನೂ ಮಿಕ್ಸ್ ಮಾಡಿದ್ರೆ, ಬೆರೆಸಿದ್ರೆ ಏನಾಗುತ್ತೆ? We are going to use an indicator you have not used it so far. It is called phenolphthalein. ನಾವು ಇಲ್ಲಿವರೆಗೂ ಬಳಸಿರ್ತಕ್ಕಂಥ ನ್ಯಾಚುರಲ್ ಇಂಡಿಕೇಟರ್ಸ್ ಅಂತ ಯಾವ್ದ್ಯಾವುದು? ಟರ್ಮರಿಕ್, ಅರಿಶಿನ ಪುಡಿ ಇರ್ಬೋದು, ದಾಸವಾಳದ ಹೂವಿನ ಎಲೆಯ ರಸ ಆ್ಯಂಡ್ ಲಿಟ್ಮಸ್ ಪೇಪರ್, ಇದನ್ನು ಬಳಸ್ತೀವಿ. ಆದರೆ ನಾವು ಬಳಸದೇ ಇರ್ತಕ್ಕಂತಹ ಮತ್ತೊಂದು ಸೂಚಕ ಇಂಡಿಕೇಟರ್ ಅಂದರೆ ಅದನ್ನು ಯಾವುದು? ಫಿನಾಪ್ತಲಿನ್. ಫಿನಾಪ್ತಲಿನ್ ಎಂಬ ಒಂದು ರಾಸಾಯನಿಕ ಇಂಡಿಕೇಟರ್ ಇದು, ಸೂಚಕ ಅದಿದೆ. ಅದು ಯಾವ ರೀತಿ ವರ್ಕ್ ಮಾಡುತ್ತೆ ಅಂದರೆ ಒಂದು ಆ್ಯಕ್ಟಿವಿಟಿ ಮೂಲಕ ಕೊಟ್ಟಿದ್ದಾರೆ, ನೋಡೋಣ. ಆ್ಯಕ್ಟಿವಿಟಿ ಫೋರ್ ಪಾಯಿಂಟ್ ಫೈವ್ನ ನೋಡಿ. To be demonstrated by the teacher in the class room. ಈ ಒಂದು ಡೆಮಾನ್ಸ್ಟ್ರೇಷನ್, ಈ ಒಂದು ಪ್ರಾತ್ಯಕ್ಷಿಕೆಯನ್ನು ನಿಮ್ಮ ಸ್ಕೂಲ್ಗಳಲ್ಲಿ ನಿಮ್ಮ ಶಿಕ್ಷಕರು ಮಾಡಿ ತೋರಿಸ್ಬೇಕು. ಫಿನಾಪ್ತಲಿನ್ ಇಂಡಿಕೇಟರ್ ಇದ್ದರೆ ಅವ್ರು ಖಂಡಿತ ತೋರಿಸ್ತಾರೆ. Fill one fourth of a test tube with dilute hydrochloric acid. ಒಂದು ಟೆಸ್ಟ್ ಟ್ಯೂಬ್, ಒಂದು ಪ್ರಣಾಳವನ್ನು ಈ ರೀತಿ ಟೆಸ್ಟ್ ಟ್ಯೂಬ್ನ ತಗೊಳ್ಳಿ. ಅದಕ್ಕೆ ಒನ್ ಫೋರ್ತ್ ಅಷ್ಟು, ಕಾಲು ಭಾಗದಷ್ಟು H C L, dilute H C L, ಸಾರಯುಕ್ತ hydrochloric acid H C ಎಲ್ನ hockey. Note down its colour, ಅದು ಯಾವ ಕಲರ್ ಇರುತ್ತೆ ಬರ್ಕೊಳ್ಳಿ. And note down the colour of phenolphthalein. ಅದೇ ರೀತಿ ಫಿನಾಪ್ತಲಿನ್ ಯಾವ ಬಣ್ಣದಲ್ಲಿ ಇರುತ್ತೆ, ಫಿನಾಪ್ತಲಿನು ಯಾವ ಕಲರ್ ಇರುತ್ತೆ ಅದನ್ನು ಬರ್ಕೊಳ್ಳಿ.
Phenolphthalein solution also. Add two three drops of indicator to the acid. ಈ ಆ್ಯಸಿಡ್ ಇಲ್ಲಿ ಟೆಸ್ಟ್ ಟ್ಯೂಬಲ್ಲಿ ತೊಗೊಂಡಿರ್ತಿಲ್ಲ, ಆ್ಯಸಿಡ್ಗೆ ಟೂ ತ್ರೀ ಡ್ರಾಪ್ಸ್ ಫಿನಾಪ್ತಲಿನ್ ಇಂಡಿಕೇಟರ್ನ ಹಾಕಿ, ಅದು ಸಹ ಕಲರ್ಲೆಸ್ಸೇ ಇರುತ್ತೆ. ಈ ಆ್ಯಸಿಡ್ಗೆ ಏನು ಮಾಡಿ, ಫಿನಾಪ್ತಲಿನ್ ಇಂಡಿಕೇಟರ್ನ ಟೂ ತ್ರೀ ಡ್ರಾಪ್ಸ್ ಆ್ಯಡ್ ಮಾಡಿ. Now shake the test tube gently. ಈ ಟೂ ತ್ರೀ ಡ್ರಾಪ್ ಫಿನಾಪ್ತಲಿನ್ ಇಂಡಿಕೇಟರ್ನ ಎಚ್ ಸಿ ಎಲ್ ಆ್ಯಸಿಡ್ಗೆ ಆ್ಯಡ್ ಮಾಡಿದ್ಮೇಲೆ ಶೇಕ್ ಮಾಡಿ ಟೆಸ್ಟ್ ಟ್ಯೂಬ್ನ. Do you observe any changes in colour of the acid? ಏನಾದರೂ ಆ್ಯಸಿಡ್ ಆ ಆಮ್ಲದಲ್ಲಿ ಆಮ್ಲದ ಬಣ್ಣದಲ್ಲಿ ಏನಾದರೂ ಬದಲಾವಣೆ ಆಯಿತಾ, ಅದನ್ನು ಗಮನಿಸಿ ನೋಡಿ. Add to the acidic solution a drop of sodium hydroxide solution by a dropper. ಈಗೇನು ಮಾಡಿ, ಒಂದು ಹನಿ ಹನಿಗದ ಅಂದರೆ ಅದೊಂದು ಡ್ರಾಪರ್ನ ತಗೊಂಡು ಏನು ಮಾಡಿ, ಸ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣದ ಒಂದು ಹನಿಯನ್ನು ಆ ಆಮ್ಲಕ್ಕೆ ಸೇರಿಸಿ. ಈ ಏನಿರುತ್ತೆ ಇಲ್ಲಿ ಏನು ಆ್ಯಡ್ ಮಾಡಿದ್ರಿ ಇದಕ್ಕೆ sodium hydroxide N A O H N A O H ದ್ರಾವಣವನ್ನು ಏನು ಮಾಡಿ ಅದಕ್ಕೆ ಹಾಕಿ. ಫಸ್ಟ್ ಏನು ಆ್ಯಸಿಡ್ಗೆ ಫಿನಾಪ್ತಲಿನ್ ಇಂಡಿಕೇಟರ್ ಹಾಕಿದ್ರಿ, ಈಗೇನು ಮಾಡಿ, add to the acidic solution a drop of sodium hydroxide solution by dropper. ಆ ಅಸಿಡಿಕ್ ಸೊಲ್ಯೂಷನ್ಗೆ, ಆ ಆಮ್ಲೀಯ ದ್ರಾವಣಕ್ಕೆ ಏನು ಮಾಡಬೇಕು ನೀವು, ಸೋಡಿಯಂ ಹೈಡ್ರಾಕ್ಸೈಡ್ ಅದು ಬೇಸ್, ಅದನ್ನು ಡ್ರಾಪರ್ ಮೂಲಕ ಹಾಕಿ. Stir the tube gently. ಈಗ ಮತ್ತೆ ಆ ಟ್ಯೂಬ್ ಆ ಪ್ರಣಾಳವನ್ನು ಚೆನ್ನಾಗಿ ಅಲುಗಾಡಿಸಿ, ಕಲಕಿ ಅಂದರೆ ಅದನ್ನು ಶೇಕ್ ಮಾಡಿ, ಪ್ರಣಾಳವನ್ನು ನಿಧಾನವಾಗಿ ಕಲಕಿ. Is there any change in the colour of the solution? ಇವಾಗ ಆ ಒಂದು ಸೊಲ್ಯೂಷನಲ್ಲಿ, ಆ ದ್ರಾವಣದಲ್ಲಿ ಏನಾದರೂ ಬಣ್ಣದಲ್ಲಿ ಬದಲಾವಣೆ ಆಯಿತಾ ಅದನ್ನು ಗಮನಿಸಿ. Continue adding the sodium hydroxide solution drop by drop while stirring till the pink colour just appear. ಈ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಈ ಇದಕ್ಕೆ drop by drop N A O ಎಚ್ನ sodium hydroxide ದ್ರಾವಣವನ್ನು ಡ್ರಾಪ್ ಬೈ ಡ್ರಾಪು ಬಿಡ್ತಾ ಇರಿ, ಅದನ್ನು ಸ್ಟರ್ ಕಲಕ್ತಾನೇ ಇರಿ ಎಲ್ಲಿವರೆಗೆ ಟಿಲ್ ಇಲ್ಲಿ ನೋಡಿ ಲೈಟಾಗಿ ಪಿಂಕ್ ಕಲರ್ ಕಾಣಿಸ್ತಿದೆಯಲ್ಲ, ಈ ಕಲರ್ ಬರೋವರೆಗೂ ಅದನ್ನು drop by drop N A O ಎಚ್ನ ಹಾಕ್ತಾನೆ ಇರಬೇಕು ಈ ಆ್ಯಸಿಡ್ ಸೊಲ್ಯೂಷನ್ಗೆ. ಆ್ಯಂಡ್ ಟೆಸ್ಟ್ ಟ್ಯೂಬ್ನ ಸ್ವಲ್ಪ ಹೀಗೆ ಅಲುಗಾಡಿಸ್ತಾನೇ ಇರಬೇಕು ಎಲ್ಲಿವರೆಗೆ till the pink colour just appear. ಆ ಪಿಂಕ್ ಕಲರ್ ಗುಲಾಬಿ ಬಣ್ಣ ಬರುವವರೆಗೂ, ಕಾಣಿಸುವವರೆಗೂ ನೀವು ಇದೇ ರೀತಿ ಮುಂದುವರಿಬೇಕು. Now add one more drop of dilute hydrochloric acid. ಇವಾಗ ಏನು ಮಾಡಿ, ಸ್ವಲ್ಪ ಒಂದಕ್ಕಿಂತ ಹೆಚ್ಚು ಹನಿ N A O H solution sodium hydroxide ದ್ರಾವಣವನ್ನು ಆ ಆಮ್ಲಕ್ಕೆ ಸೇರಿಸಿ. What do you observe? ಏನನ್ನು ಗಮನಿಸ್ತೀರಾ? The solution again become colourless. ಮತ್ತೆ ಏನಾಗುತ್ತೆ, ಆ ಸೊಲ್ಯೂಷನ್ ಕಲರ್ಲೆಸ್ ಆಗುತ್ತೆ. ಈ ಈ ಥರ ಸ್ವಲ್ಪ ಲೈಟ್ ಕಲರ್ ಬಂದಿರುತ್ತಲ್ಲ, ಮತ್ತು ಇದಕ್ಕೊಂದು ಸೈಡ್ ಕಲಕಿದ್ರೆ ಕಲರ್ಲೆಸ್ ಆಗುತ್ತೆ ಮತ್ತೆ.
Again add one drop of sodium hydroxide solution. Is there any change in color? The solution again becomes pink in color. ಇದೇ ರೀತಿ ಅದಕ್ಕೆ ಸೋಡಿಯಂ ಹೈಡ್ರಾಕ್ಸೈಡ್ ಸೊಲ್ಯೂಷನ್ನ ಅನ್ನು ಆ್ಯಡ್ ಮಾಡ್ತಾ ಹೋದರೆ ಪುನಃ ಪುನಃ ಸೋಡಿಯಂ ಹೈಡ್ರಾಕ್ಸೈಡ್ ಸೊಲ್ಯೂಷನ್ ಸೊಲ್ಯೂಷನ್ನ ಆ ದ್ರಾವಣಕ್ಕೆ ಸೇರಿಸ್ತಿದ್ರೆ ಏನಾಗುತ್ತೆ? ಬಣ್ಣದಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ ಅಥವಾ ಗುಲಾಬಿ ಬಣ್ಣ ಆಗುತ್ತಾ? ಗಮನಿಸಿ, ಗುಲಾಬಿ ಬಣ್ಣ pink colour. When solution is acidic, the solution again becomes pink in colour. ಮತ್ತೆ ಆ ಬಣ್ಣದಲ್ಲಿ ಗುಲಾಬಿ ಬಣ್ಣ ಕಾಣಿಸುತ್ತೆ ನಿಮಗೆ. It is evident that when the solution is basic, ಏನು ಆಮ್ಲೀಯ ದ್ರಾವಣವನ್ನು ಪ್ರತ್ಯಾಮ್ಲ ದ್ರಾವಣವನ್ನು ಬೆರೆಸಿದಾಗ ಏನಾಗುತ್ತೆ? ಇದು ಫಿನಾಪ್ತಲಿನ್ ದ್ರಾವಣವು ಪ್ರತ್ಯಾಮ್ಲೀಯವಾದಾಗ, ಅಂದರೆ ಅದು ಬೇಸ್ ಆದಾಗ, even when the solution is basic, ಆ ಸೊಲ್ಯೂಷನ್ ಏನಾಯಿತು ಇಲ್ಲಿ? ಈ ಸೊಲ್ಯೂಷನ್ ಬೇಸಿಕ್ ಆಗುತ್ತಲ್ಲ, ಸೋಡಿಯಂ ಹೈಡ್ರಾಕ್ಸೈಡ್ನ ಆ್ಯಡ್ ಮಾಡ್ತಾ ಮಾಡ್ತಾ ಬೇಸಿಕ್ ಆಗುತ್ತಲ್ಲ, phenolphthalein gives a pink colour. Phenolphthalein ಏನು ಗುಲಾಬಿ ಬಣ್ಣವನ್ನು ನೀಡುತ್ತದೆ. ಆ ಅಸಿಡಿಕ್ ದ್ರಾವಣ ಬೇಸ್ ಆಗಿ ಟರ್ನ್ ಆಗ್ತಿದೆ. ಆಮ್ಲೀಯ ದ್ರಾವಣವು ಪ್ರತ್ಯಾಮ್ಲವಾಗಿ ಪ್ರತ್ಯಾಮ್ಲೀಯ ದ್ರಾವಣವಾದಾಗ ಏನಾಗುತ್ತೆ? ಫಿನಾಪ್ತಲಿನ್, ಈ ಫಿನಾಪ್ತಲಿನ್ ಇಂಡಿಕೇಟರ್ ಅದನ್ನು ಏನಾಗಿ ಪರಿವರ್ತಿಸುತ್ತೆ? ಗುಲಾಬಿ ಬಣ್ಣವನ್ನು ನೀಡುತ್ತೆ, ಗುಲಾಬಿ ಬಣ್ಣವನ್ನು ಕೊಡುತ್ತೆ phenolphthalein. When the solution is acidic, ಒಂದು ವೇಳೆ ಸೊಲ್ಯೂಷನ್ ಅಸಿಡಿಕ್ ಆಗಿದ್ರೆ it remains colourless. Base add ಮಾಡದೆ ಸೊಲ್ಯೂಷನ್ಗೆ ಅಸಿಡಿಕ್ಕೇ ಆಗಿದ್ರೆ, ಅದು ಆಮ್ಲೀಯವೇ ಆಗಿದ್ರೆ ಆ ಫಿನಾಪ್ತಲಿನ್ ಏನಾಗಿರುತ್ತೆ? ಕಲರ್ಲೆಸ್, ಬಣ್ಣರಹಿತವಾಗೇ ಇರುತ್ತೆ. ಈ ಅಸಿಡಿಕ್ ಎಚ್ ಸಿ ಎಲ್ ದ್ರಾವಣಕ್ಕೆ ಫಿನಾಪ್ತಲಿನ್ನ ಆ್ಯಡ್ ಮಾಡಿದ್ವಿ, ಆವಾಗ ಕಲರ್ಲೆಸ್ಸೇ ಇತ್ತು. ಆಮೇಲೆ ಏನು ಮಾಡಿದ್ವಿ? ಎನ್ ಎ ಒ ಎಚ್ನ ಆ್ಯಡ್ ಮಾಡಿದ್ವಿ ನಾವು, ಅಲ್ವಾ? ಎನ್ ಎ ಒ ಎಚ್ನ ಆ್ಯಡ್ ಮಾಡ್ತಾ ಮಾಡ್ತಾ ಹೋದ್ವಿ. ಎನ್ ಎ ಒ ಎಚ್ನ ಆ್ಯಡ್ ಮಾಡ್ತಾ ಹೋದಾಗ ಅದು ಪಿಂಕ್ ಕಲರ್ಗೆ ಟರ್ನ್ ಆಯಿತು, ಬೇಸಿಕ್ ಆಗ್ತಿದ್ದಾಗೆ. ಹಾಗೆ ಇದು ಆ್ಯಸಿಡ್ ಏನು ಬೇಸಿಕ್ ಆದರೆ ಫಿನಾಪ್ತಲಿನ್ ಇಂಡಿಕೇಟರು ಪಿಂಕ್ ಕಲರ್ನ ಕೊಡುತ್ತೆ, ಅಸಿಡಿಕ್ ಆದರೆ ಕಲರ್ಲೆಸ್ ಆಗೇ ಇರುತ್ತೆ ಅಂತ. ಪ್ರೋಸೆಸ್ ಆಫ್ ನ್ಯೂಟ್ರಲೈಸೇಷನ್, ಇದನ್ನೇ ಏನಂತೀವಿ? ತಟಸ್ಥೀಕರಣ. ಇಲ್ಲಿ ಆ್ಯಸಿಡ್ ಪ್ಲಸ್ ಇಂಡಿಕೇಟರ್ ಹಾಕಿದ್ದೀವಿ, ಅದಕ್ಕೆ ಎನ್ ಎ ಒ ಎಚ್ ಬೇಸನ್ನು ನೋಡಿ ಚಿತ್ರದಲ್ಲಿ ಕೊಟ್ಟಿದ್ದಾರೆ, ಬೇಸನ್ನು ಆ್ಯಡ್ ಮಾಡ್ತಿದ್ದಾರೆ. ಆಗ ಅದು ಟರ್ನ್ಸ್ ಪಿಂಕ್ ಕಲರ್ಗೆ ಟರ್ನ್ ಆಗುತ್ತೆ. ತಟಸ್ಥೀಕರಣದ ಪ್ರಕ್ರಿಯೆ. When an, when an acidic solution is mixed with a basic solution, both the solution neutralize the effects of each other. ಒಂದು ವೇಳೆ ಏನು ಆಮ್ಲೀಯ ದ್ರಾವಣವನ್ನು ಪ್ರತ್ಯಾಮ್ಲೀಯ ದ್ರಾವಣದೊಂದಿಗೆ ಬೆರೆಸಿದಾಗ ಒಂದು ಇನ್ನೊಂದರ ಪರಿಣಾಮವನ್ನು ತಟಸ್ಥಗೊಳಿಸುತ್ತೆ, ಒಂದು ಇನ್ನೊಂದರ ಎಫೆಕ್ಟ್ಸನ್ನು ಏನು ಮಾಡುತ್ತೆ? ಸ್ಟಾಪ್ ಮಾಡಿಬಿಡುತ್ತೆ, ತಟಸ್ಥೀಕರಣಗೊಳಿಸುತ್ತೆ. ಇಲ್ಲಿ both solution neutralise the effects of each other, ಎರಡು ಅದರ ಅದರ ಗುಣಗಳನ್ನು, ಅದರ ಪರಿಣಾಮವನ್ನು ತಟಸ್ಥೀಕರಣಗೊಳಿಸುತ್ತೆ ಎರಡು. When an acid solution and a base solution are mixed in suitable amounts, both the acidic nature of the acid and the basic nature of the base are destroyed. ಏನಾಗುತ್ತೆ?
ಇಲ್ಲಿ when an acidic acid solution and the base solution are mixed in suitable amount. ಒಂದು ಆಮ್ಲೀಯ ದ್ರಾವಣವನ್ನು ಒಂದು ಪ್ರತ್ಯಾಮ್ಲೀಯ ದ್ರಾವಣಕ್ಕೆ ಸೂಕ್ತ ಪ್ರಮಾಣದಲ್ಲಿ, ಎರಡನ್ನೂ ಒಂದು ಸರಿಯಾದ ಪ್ರಮಾಣದಲ್ಲಿ ಬೆರೆಸಿದಾಗ ಸೂಟಬಲ್ ಅಮೌಂಟಲ್ಲಿ, both the acidic nature of the acid and the basic nature of the base, ಆಮ್ಲೀಯ ದ್ರಾವಣದ ಆಮ್ಲವು ಪ್ರತ್ಯಾಮ್ಲೀಯ ದ್ರಾವಣದ ಪ್ರತ್ಯಾಮ್ಲವು, acidic nature of acid, basic nature of base ಏನಾಗುತ್ತೆ? ಎರಡು ಈ ಬೇಸ್ ಆರ್ ಡೆಸ್ಟ್ರಾಯ್ಡ್. ಅವೆರಡೂ ಗುಣಗಳು ಏನಾಗುತ್ತೆ? ಡೆಸ್ಟ್ರಾಯ್ಡ್. ಅವೆರಡು ಗುಣಗಳು ಏನಾಗುತ್ತೆ? ತಟಸ್ಥೀಕರಣಗೊಳ್ಳುತ್ತದೆ. ಅವೆರಡರ ಗುಣಗಳು ಏನಾಗುತ್ತೆ? ತಟಸ್ಥೀಕರಣಗೊಳ್ಳುತ್ತದೆ. The destroyed ಆಗುತ್ತೆ, ಅಂದರೆ ನಾಶವಾಗುತ್ತೆ. ಅವೆರಡರಲ್ಲೂ ಇರ್ತಕ್ಕಂಥ ಗುಣಗಳೆರಡು ನಾಶವಾಗುತ್ತೆ. The resulting solution is neither acidic nor basic. ಇದರ ಪರಿಣಾಮವಾಗಿ ಅದೆರಡರ ಗುಣಗಳು, ಅಸಿಡಿಕ್ ನೇಚರ್ದು ಆಸಿಡ್, ಬೇಸಿಕ್ ನೇಚರ್ದು ಬೇಸ್, ಇವೆರಡರ ಗುಣಗಳು ನಾಶ ಆದಮೇಲೆ ಅದರಿಂದ ಉಂಟಾದ ದ್ರಾವಣವು ಆಮ್ಲೀಯವೂ ಅಲ್ಲ, ಪ್ರತ್ಯಾಮ್ಲೀಯವೂ ಅಲ್ಲ. Neither acid nor acidic basic, neither acidic nor basic. Touch the test tube immediately after neutralisation. ಏನು ಮಾಡಿ? ತಟಸ್ಥೀಕರಣವಾದ ತಕ್ಷಣ ಪ್ರಣಾಳವನ್ನು ಮುಟ್ಟಿ ನೋಡಿ. ಈ ರೀತಿ ಆಸಿಡ್ ಬೇಸ್ ಎರಡೂ ತನ್ನ ಗುಣಗಳನ್ನ ಕಳ್ಕೊಂಡು ತಟಸ್ಥ ಆದಮೇಲೆ ತಕ್ಷಣ ಟೆಸ್ಟ್ ಟ್ಯೂಬ್ನ ಮುಟ್ಟಿ ನೋಡಿ. What do you observe? The neutralisation reaction. ಏನನ್ನು ಗಮನಿಸ್ತೀರಾ? ನ್ಯೂಟ್ರಲೈಸೇಷನ್ ತಟಸ್ಥೀಕರಣ ಕ್ರಿಯೆಯಲ್ಲಿ ಏನನ್ನು ಗಮನಿಸ್ತೀರಾ ನೀವು? Heat is always produced or evolved. ಏನಾಗುತ್ತೆ? ಈ ತಟಸ್ಥೀಕರಣ ಕ್ರಿಯೆಯಲ್ಲಿ ಯಾವಾಗಲೂ ಉಷ್ಣವು ಉತ್ಪತ್ತಿ ಆಗುತ್ತೆ ಅಥವಾ ಬಿಡುಗಡೆ ಆಗುತ್ತೆ. ಒಂದು ಹೊರಗಾಕುತ್ತೆ, ಒಂದು ಈ ಇಲ್ಲ ಉಷ್ಣವನ್ನು ಉತ್ಪತ್ತಿ ಮಾಡುತ್ತೆ, ಒಂದು ಬಿಡುಗಡೆ ಮಾಡುತ್ತೆ. The evolved heat raises the temperature of the reaction mixture. ವರ್ತಿಸುವ ಈ ರೀತಿ ನ್ಯೂಟ್ರಲೈಸೇಷನ್ ಆಗಿ ವರ್ತಿಸುವ ಮಿಶ್ರಣದ ತಾಪವನ್ನು ಬಿಡುಗಡೆಯಾದ ಉಷ್ಣವು ಹೆಚ್ಚಿಸುತ್ತದೆ. ಏನಾಗುತ್ತೆ? ಜಾಸ್ತಿ ಆಗ್ತಾ ಹೋಗುತ್ತೆ ಅದರ ಉಷ್ಣತೆ, ಆಯ್ತಾ? ಇದರ ಏನಾಗುತ್ತೆ? Raises the temperature of the reaction mixture. ಈ ಮಿಶ್ರಣದ ತಾಪವನ್ನು ಬಿಡುಗಡೆಯಾದ ಉಷ್ಣ, ಬಿಡು ಬಿಟ್ಟಂತಹ ತಟಸ್ಥೀಕರಣ ಕ್ರಿಯೆಯಲ್ಲಿ ಉಂಟಾದಂತಹ ಉಷ್ಣ ಏನಾಗುತ್ತೆ? ಹೆಚ್ಚು ಮಾಡುತ್ತೆ. The neutralisation reaction, a new substances is formed. ತಟಸ್ಥೀಕರಣ ಕ್ರಿಯೆಯಲ್ಲಿ ಒಂದು ಹೊಸ ಪದಾರ್ಥ ಉತ್ಪತ್ತಿ ಆಗುತ್ತೆ. ಇನ್ನು ನ್ಯೂಟ್ರಲೈಸೇಷನ್ ರಿಯಾಕ್ಷನ್, ಈ ತಟಸ್ಥೀಕರಣ ಕ್ರಿಯೆಯಿಂದ a new a new substances, ಒಂದು ಹೊಸ ಉತ್ಪನ್ನ, ಹೊಸ ಪದಾರ್ಥ ಉತ್ಪತ್ತಿಯಾಗುತ್ತೆ. This is called salt. ಅದನ್ನೇ ಏನಂತ ಕರೀತಾರೆ? ಹೊಸದಾದ ಒಂದು ಪದಾರ್ಥ, ಸಬ್ಸ್ಟೆನ್ಸಸ್ ಉಂಟಾಗುತ್ತಲ್ಲ, that's called what? Salt, ಲವಣ ಅಂತೇಳಿ ಕರೀತಾರೆ. Salt may be acidic, basic or neutral in nature. ಆ ತಟಸ್ಥೀಕರಣದಿಂದ ಉಂಟಾದಂತಹ ದ್ರಾವಣವು ಆಮ್ಲೀಯ ಆಗಿರ್ಬೋದು, ಆಸಿಡಿಕ್ ಆಗಿರ್ಬೋದು, ಅಥವಾ ಪ್ರತ್ಯಾಮ್ಲ ಬೇಸಿಕ್ ಆಗಿರ್ಬೋದು, ಅಥವಾ ತಟಸ್ಥ ಸ್ವಭಾವವುಳ್ಳದ್ದಾಗಿರ್ಬೋದು. ಅದು ಯಾವ್ದಾದ್ರು ಆಗಿರ್ಬೋದು. ಆಸಿಡಿ ತಟಸ್ಥ ಆಸಿಡ್ ಬೇಸ್ನ ಮಿಕ್ಸ್ ಮಾಡಿ ಉಂಟಾದಂತಹ ತಟಸ್ಥೀಕರಣ ಕ್ರಿಯೆಯಿಂದ ಬಂದಂತಹ ಪ್ರಾಡಕ್ಟ್ ಸಾಲ್ಟ್, ಈವನ್ ಅದು ಅಸಿಡಿಕ್ ಆದರೂ ಆಗಿರ್ಬೋದು, ಬೇಸಿಕ್ ಆದರೂ ಆಗಿರ್ಬೋದು, ಇಲ್ಲ ನ್ಯೂಟ್ರಲ್ ಆದರೂ ಆಗಿರ್ಬೋದು. Thus neutralisation can be defined as follows. ಹಾಗಾಗಿ ಏನು ಮಾಡ್ತೀವಿ, ತಟಸ್ಥೀಕರಣವನ್ನು ಕೆಳಕಂಡಂತೆ ನಾವು ವ್ಯಾಖ್ಯಾನಿಸಬಹುದು. ಈ ರೀತಿ ನಾವು ಅದನ್ನು ವ್ಯಾಖ್ಯಾನಿಸ್ಬೋದು. ಏನು? The reaction between an acid and base is known as neutralisation. What is neutralisation ಅಂದರೆ the reaction of the reaction between an ಮತ್ತು ಪ್ರತ್ಯಾಮ್ಲೀಯ ಪದಾರ್ಥಗಳ ನಡುವೆ, ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯಗಳ ನಡುವೆ ನಡೆಯುವ ಕ್ರಿಯೆಯನ್ನು, ಆಮ್ಲಗಳು ಆಮ್ಲ ಮತ್ತು ಆಸಿಡ್ ಮತ್ತು ಬೇಸ್ ಮಧ್ಯೆ ನಡೆಯುತ್ತಲ್ಲ ಒಂದು ಪ್ರೋಸೆಸ್ ಕ್ರಿಯೆ, ಅದನ್ನು ನಾವು ಏನಂತ ಕರಿತೀವಿ? ನ್ಯೂಟ್ರಲೈಸೇಷನ್. ಇಲ್ಲಿ ನೋಡಿ, the reaction between acid and base is known as a neutralisation. ಮತ್ತು ಪ್ರತ್ಯಾಮ್ಲದ ನಡುವೆ ನಡೆಯುವ ಕ್ರಿಯೆಯನ್ನು ತಟಸ್ಥೀಕರಣ ಎಂದು ಕರೆಯುತ್ತಾರೆ. ಇದರಿಂದ ಬರುವಂಥದ್ದೇನು? Salt. Salt and water are produced in this process with the evolution of heat. ಈ ತಟಸ್ಥೀಕರಣ ಕ್ರಿಯೆಯಿಂದ ಏನು ಏನುಂಟಾಗುತ್ತೆ? ಉಷ್ಣದ ಬಿಡುಗಡೆಯೊಂದಿಗೆ, ಅಂದರೆ ಬಿಸಿ ಉಷ್ಣ ಬಿಡುಗಡೆ ಮಾಡೋದ್ರ ಜೊತೆ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುತ್ತೆ. Salt and water are produced in this process. This process ಅಂದರೆ ನ್ಯೂಟ್ರಲೈಸೇಷನ್ ಪ್ರೋಸೆಸ್ಸಲ್ಲಿ ಸಾಲ್ಟ್ ಮತ್ತು ವಾಟರ್ ಬಿಡುಗಡೆ ಆಗುತ್ತೆ, ನೀರು ಮತ್ತು ಲವಣ. ಈ ರೀತಿ ಬಿಡುಗಡೆ ಆಗಬೇಕಾದ್ರೆ ಏನು, ಉಷ್ಣವನ್ನು ಬಿಡುಗಡೆ ಮಾಡುತ್ತೆ. ಉಷ್ಣವನ್ನು ಬಿಡುಗಡೆ ಮಾಡೋದ್ರೊಂದಿಗೆ ನೀರು ಮತ್ತು ಲವಣ ಉತ್ಪತ್ತಿ ಆಗುತ್ತೆ. ನೋಡಿ, acid plus base salt plus water. Acid ಮತ್ತು ಬೇಸಿನ ಮಿಕ್ಸ್ ಮಾಡಿದ್ರೆ ಸಾಲ್ಟ್ ಮತ್ತು ವಾಟರ್ ಬರುತ್ತೆ. ಹೀಟ್ is evolve, ಉಷ್ಣವು ಬಿಡುಗಡೆ ಆಗುತ್ತೆ. The following reaction is an example. ಈ ಈ ಮೇಲಿನ ಕ್ರಿಯೆ ಒಂದು ಇದಕ್ಕೆ ಒಂದು ಉದಾಹರಣೆ. ಅಂದರೆ ಆಸಿಡ್ ಬೇಸು ಯಾವ ರೀತಿ ನ್ಯೂಟ್ರಲೈಸೇಷನ್ ಒಂದು ಎಕ್ಸಾಂಪಲ್ ಅಂದರೆ ಆಸಿಡ್ ಮತ್ತು ಬೇಸಿನ ಮಿಕ್ಸ್ ಮಾಡಿದ್ರೆ ಸಾಲ್ಟ್ ಮತ್ತು ವಾಟರ್ ಅನ್ನೋದಕ್ಕೆ ಇದೊಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಆಸಿಡ್ನ ತೊಗೊಂಡಿದ್ದಾರೆ, ಎಚ್ ಸಿ ಎಲ್ ಅಂದರೆ hydrochloric acid plus sodium hydroxide N A O H ಬೇಸನ್ನು ತೊಗೊಂಡಿದ್ದಾರೆ. ಇಲ್ಲಿ ಆಸಿಡ್ ಪ್ಲಸ್ ಬೇಸ್ ಮಿಕ್ಸ್ ಮಾಡಿದ್ರೆ ಸಾಲ್ಟ್ ಮತ್ತು ವಾಟರ್ ಉಂಟಾಗುತ್ತೆ ಅಂತ ಹೇಳಿದ್ರೆ ಅದಕ್ಕೊಂದು ಎಕ್ಸಾಂಪಲ್ನ ಕೊಟ್ಟಿದ್ದಾರೆ. ಇಲ್ಲಿ ಆಸಿಡ್ ಯಾವುದು? H C L hydrochloric acid, sodium ಅನ್ನೋದು ಎನ್ ಎ ಒ ಎಚ್ base. ಇದೇನಾಗುತ್ತೆ, ಎನ್ ಎ ಒ ಎಚ್ plus ವಾಟರ್ನ mix ಮಾಡಿದ್ರೆ Boja added dilute sulphuric acid to lime water, will the reaction mixture become hot or cool? ನೋಡಿ, ಇಲ್ಲೇನಾಗುತ್ತೆ ಗೊತ್ತಾ? H C L plus sodium, ಇದು N A C L sodium chloride ಆಗುತ್ತೆ. ಇದು ಹೆಚ್ಚು, ಇಲ್ಲೊಂದು ಹೆಚ್ಚು, ಇಲ್ಲೊಂದು ಎಚ್ ಇದೆ, ಎಚ್ ಟು ಓ, ಇವೆರಡು ಎಚ್ ಟು ಓ. ವಾಟರ್ದು ಫಾರ್ಮುಲಾನ ಎಚ್ ಟು ಓ ಆಗುತ್ತೆ. ಎನ್ ಎ ಸಿ ಎಲ್ ಇವೆರಡು ಮಿಕ್ಸ್ ಆಗಿ ನೋಡಿ ಸೋಡಿಯಂ ಕ್ಲೋರೈಡ್ ಪ್ಲಸ್ ವಾಟರ್ ಉಂಟಾಯಿತು. ಸೋಡಿಯಂ ಕ್ಲೋರೈಡ್ ಅನ್ನೋದು ಕಾಮನ್ ಸಾಲ್ಟ್ದು ಫಾರ್ಮುಲಾ. ಸಾಮಾನ್ಯ ಉಪ್ಪು ಅಂತ ಏನು ಕರಿತೀವಿ ಅದರ ರಾಸಾಯನಿಕ ಹೆಸರು ಸೋಡಿಯಂ ಕ್ಲೋರೈಡ್. ಅರ್ಥ ಆಯ್ತಾ? ಇಲ್ಲಿ ಸಾಲ್ಟ್ ಬಂತಲ್ವಾ, ಇಲ್ಲಿ ವಾಟರ್ ಬಂತು. ಆಸಿಡ್ ಮತ್ತು ಬೇಸ್ ರಿಯಾಕ್ಟ್ ಆಗಿ ಸಾಲ್ಟ್ ಪ್ಲಸ್ ವಾಟರ್ ಬಂತು. ರೋಜಾ ಏನು ಮಾಡಿದ, ಸಲ್ಫ್ಯೂರಿಕ್ ಆಸಿಡ್ನ ಲೈಮ್ ವಾಟರ್ ಸುಣ್ಣದ ನೀರಿನೊಂದಿಗೆ ಮಿಕ್ಸ್ ಮಾಡ್ದ. Will the reaction mix become hot or cold ಕೇಳ್ತಿದ್ದಾರೆ. ಸಲ್ಫ್ಯೂರಿಕ್ ಆಮ್ಲವನ್ನು ಸುಣ್ಣದ ನೀರಿಗೆ ಸೇರಿಸಿದಾಗ ಅದರ ಮಿಶ್ರಣವು ಬಿಸಿಯಾಗುವುದೇ ಅಥವಾ ತಣ್ಣಗಾಗುವುದೇ ಕ್ವಶನ್ನ ಕೇಳ್ತಿದ್ದಾರೆ. ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ, ಎಲ್ಲ ಲೆಸನ್ಸ್ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಆದಷ್ಟು. ಅವ್ರು ಕನ್ನಡ ಮೀಡಿಯಮ್ ಆಗಲಿ ಇಂಗ್ಲೀಷ್ ಮೀಡಿಯಮ್ ಆಗಲಿ ಯಾರಾದರೂ ಆಗಲಿ, ಯಾಕಂದರೆ ಈಸಿಯಾಗಿ ಸೈನ್ಸನ್ನು ಅರ್ಥ ಮಾಡಿಕೊಂಡ್ರೆ ಟಫ್ ಆಗಲ್ಲ. ಹಾಗಾಗಿ ಆದಷ್ಟು ಸೈನ್ಸ್ನ ಅರ್ಥ ಮಾಡಿಕೊಂಡು ನೀವೇ ಇಷ್ಟಪಟ್ಟು ಕಲೀರಿ. ಹಾಗಾಗಿ ಸೊ ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ, ನೀವೇ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. How the phenolphthalein used in the laboratory to demonstrate with an example. ಲ್ಯಾಬೊರೇಟರಿಗಳಲ್ಲಿ ಫಿನಾಪ್ಥಲಿನ ಹೇಗೆ ಯೂಸ್ ಮಾಡೋದು ಅದರ ಒಂದು ಡೆಮಾನ್ಸ್ಟ್ರೇಷನ್ ಎಕ್ಸಾಂಪಲ್ ಮೂಲಕ ಬರೀ ಅಂತ ಕೇಳ್ತಾ ಇದ್ದೀನಿ. ಆ್ಯಕ್ಟಿವಿಟಿ ಫೋರ್ ಪಾಯಿಂಟ್ ಫೈವ್ ಈ ಎಕ್ಸಾಂಪಲ್ನೇ ಸಿಂಪಲ್ ಆಗಿ ಬರೀ, ಹೇಗೆ ಟರ್ನ್ ಆಗುತ್ತೆ ಆ ಥರ ಅದನ್ನು. And what is salt? Salt ಅಂದರೆ ಏನು? What is neutralisation? Example ಇದೆ, ಈ ಈಕ್ವೇಷನ್ನೇ ಬರೀರಿ. What are the products obtained in the process of neutralization? ಯಾವ್ಯಾವ ಪ್ರಾಡಕ್ಟು ಸಿಗುತ್ತೆ ನ್ಯೂಟ್ರಲೈಸೇಷನ್ ಇಂದ? ಸಾಲ್ಟ್ ಮತ್ತು ವಾಟರ್ ಸಿಗುತ್ತೆ, ಅದೇ ಆನ್ಸರು. ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನು. ನೀವೇ ಆದಷ್ಟು ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡಿ. ಆ್ಯಂಡ್ ಇದನ್ನು ಅಡಿಷನ್ ಕ್ವಶನ್ ಆಗಿ ನೋಟ್ ಮಾಡಿ ಆನ್ಸರ್ ಮಾಡಿ ಇಟ್ಕೊಂಡಿರಿ. ಲೆಸನ್ಸ್ ಲಾಸ್ಟಲ್ಲಿ ಎಕ್ಸಸೈಸ್ ಕ್ವಶನ್ ಆನ್ಸರ್ ಜೊತೆ ಇದನ್ನು ಅಡಿಷನ್ ಕ್ವಶನ್ ಆಗಿ ಬರ್ದಿಟ್ಕೊಳ್ಳಿ. ನಿಮ್ಮ ಸ್ಕೂಲ್ಗಳಲ್ಲಿ text book inside, unit test, mid term ಎಲ್ಲ ಕ್ವಶನ್ಸ್ ಕೊಟ್ಟರೆ ಇದು ತುಂಬ ಯೂಸ್ ಆಗುತ್ತೆ. ಆಗ ಟೆಕ್ಸ್ಟ್ ಬುಕ್ನೆಲ್ಲ ಓದೋ ಅವಶ್ಯಕತೆ ಇಲ್ಲ, ಈ ಅಡಿಷನ್ ಕ್ವಶನ್ಸ್ನ ಓದ್ಕೊಂಡ್ರೆ ನಿಮ್ಗೆ ಅದರಲ್ಲೇ ಆನ್ಸರ್ ಸಿಗುತ್ತೆ. ಓಕೆನಾ? ಓಕೆ, ಗೊತ್ತಾಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡಿಕೊಡ್ತೀನಿ. ಪ್ಲೇಲಿಸ್ಟ್ನ ಚೆಕ್ ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋಸ್ ಸಿಗುತ್ತೆ. ಆದಷ್ಟು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ. ಸೈನ್ಸಲ್ಲಿ ಎಷ್ಟು ಟೆಕ್ಸ್ಟ್ ಬುಕ್ನ ಓದ್ತೀರೋ ಈ ಆಡಿಯೋನ ಕೇಳಿಸ್ಕೊಳ್ಳಿ. ಅರ್ಥ ಆಗಲಿಲ್ಲ ಟೆಕ್ಸ್ಟ್ ಬುಕ್ ಓದಾಗ ಅಂದರೆ ಅರ್ಥ ಆಗುತ್ತೆ. Text book is the better way of learning in science.
ಆ ಟೆಕ್ಸ್ಟ್ ಬುಕ್ ಓದಷ್ಟು ನಿಮ್ಮ ನೆಕ್ಸ್ಟ್ ಹೈಯರ್ ಕ್ಲಾಸಸ್ಗೆ, ಫ್ಯೂಚರ್ಗೆ ತುಂಬ ಹೆಲ್ಪ್ ಆಗುತ್ತೆ. ಟೆಕ್ಸ್ಟ್ ಬುಕ್ ರೀಡ್ ಮಾಡಿ. Okay my dear student, thank you.